ಇರುತ್ತೆ.
ಸೊ ಇವಾಗ ನಾನು ಇಲ್ಲ ಅಂತಂದ್ರು ಎಂಟ್ರಿ ಮಾಡಿ ಮುಗಿಸ್ಕೊಂಡ್ ಬಂದಿದ್ದಾರೆ ನಿನ್ನೆ.
ಯಾವಾಗ ಹೌದು, ಈಗ ಎಲ್ಲಿ ಎಂಟ್ರಿ ಮಾಡಬೇಕು, ಎಲ್ಲಿ ಎಕ್ಸಿಟ್ ಮಾಡಬೇಕು ಅಂತೇಳಿ ಚೆನ್ನಾಗಿ ಗೊತ್ತಾಗಿದೆ.
ನೀವು ಲಾಸ್ನ ಮಾಡೋದ್ ಬಿಟ್ಬಿಟ್ರಿ ಅಂತಂದ್ರೆ ಮಾರ್ಕೆಟ್ಗೆನೆ ಬೇರೆ ದಾರಿ, ಪ್ರಾಫಿಟ್ಟೇ ಕೊಡ್ಬೇಕು ಕೊಟ್ರೆ.
ಹೌದು,
ನಮ್ ಜನ ಕಳಿಯಕ್ ಯೋಚನೆ ಮಾಡ್ತಾ ಇಲ್ಲ, ಕಲಿಯಕ್ ಯೋಚನೆ ಮಾಡ್ತಾ ಇಲ್ಲ.
ಲಾಸ್ ಅಂತ. ಹೌದು
ಒಂದ್ಸಲಿ ಸರ್ ನಿಮ್ ಪರಿಚಯ?
ಸರ್, ಹರೀಶ್ ಅಂತ, ಇಲ್ಲ ಬೆಂಗಳೂರು. ಫಸ್ಟ್ ಟೈಮ್ ನಿಮ್ಮ ಕ್ಲಾಸ್ ಜಾಯ್ನ್ ಆಗಿದ್ದು ನಾನು.
ಮುಂಚೆ ಏನಾದ್ರು?
ಇಲ್ಲ ಸರ್, ಏನು ಯಾವುದು ಕ್ಲಾಸು ಕೋರ್ಸ್ ಯಾವುದು ತೊಗೊಂಡಿಲ್ಲ ನಾನು.
ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್ ನನ್ನ ಟ್ರೈನಿಂಗ್ ಇದರಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್?
ಸರ್, ನಿಮ್ಮದು ವಿಡಿಯೋ ನಾನು ಲೈವ್ ತುಂಬ ದಿನದಿಂದ ನೋಡ್ತಾ ಇದ್ದೆ ನಾನು. ಬಟ್ ನಾನು ಓನ್ ಆಗಿ ಮಾಡೋಕೆ ಆಗ್ತಿರ್ಲಿಲ್ಲ, ಜಾಸ್ತಿ ಕ್ಯಾಪಿಟಲ್ ಹೋಗ್ತಾನೆ ಇರ್ತಾ ಇರುತ್ತೆ.
ಸೊ ಇವಾಗ ನಾನು ಇಲ್ಲ ಅಂತಂದ್ರು ಎಂಟ್ರಿ ಮಾಡಿ ಮುಗಿಸ್ಕೊಂಡ್ ಬಂದಿದ್ದಾರೆ ನಿನ್ನೆ.
ಯಾವಾಗ ಹೌದು, ಈಗ ಎಲ್ಲಿ ಎಂಟ್ರಿ ಮಾಡಬೇಕು, ಎಲ್ಲಿ ಎಕ್ಸಿಟ್ ಮಾಡಬೇಕು ಅಂತೇಳಿ ಚೆನ್ನಾಗಿ ಗೊತ್ತಾಗಿದೆ.
ಹಾ
ಬಟ್ ಮುಂಚೆ ನಮ್ಗೇನು ಗೊತ್ತೇ ಇರಲಿಲ್ಲ.
ಹಾ
ಟ್ರೆಂಡ್ ಲೈನ್ ಹೇಗೆ ಎಳಿಬೇಕು, ಚಾರ್ಟ್ ಪ್ಯಾಟರ್ನ್ ಆಗಲಿ, ಕ್ಯಾಂಡಲ್ ಸ್ಟಿಕ್ಸ್ ಆಗಲಿ, ಏನೂ ಗೊತ್ತಿರಲಿಲ್ಲ.
ಹ್ಮ್
ನಿಮ್ಮ ಕ್ಲಾಸಿಗೆ ಜಾಯ್ನ್ ಆದಮೇಲೆ ತುಂಬ ಯೂಸ್ ಆಯ್ತು ಸರ್ ನನಗೆ.
ಹಾ
ಈಗ ಪ್ರಾಫಿಟ್ ಬರೋದಕ್ಕಿಂತನೂ ಲಾಸ್ ಮಾಡ್ಕೊಡೋದು ನಾನು ಜಾಸ್ತಿ ಕಡಿಮೆ ಮಾಡ್ಕೊಂಡಿದ್ದೀನಿ.
ಹಾ
ನೀವಿಲ್ಲ ಅಂದ್ರೂ ಓನಾಗಿ ಟ್ರೇಡ್ ಮಾಡ್ಬೋದು ನಾನು, ಆ ಲೆವೆಲ್ಗೆ ಹೋಗಿದ್ದೀನಿ ಸರ್ ಈಗ.
ಹಾ ಸೊ ಅದೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದೇ ಅದು. ನೀವು ಲಾಸ್ನ ಮಾಡೋದ್ ಬಿಟ್ಬಿಟ್ರಿ ಅಂತಂದ್ರೆ ಮಾರ್ಕೆಟ್ಗೆನೆ ಬೇರೆ ದಾರಿ, ಪ್ರಾಫಿಟ್ಟೇ ಕೊಡ್ಬೇಕು ಕೊಟ್ರೆ.
ಹೌದು,
ಲಾಸ್ ಅಂತೂ ಕೊಡೋಕ್ಕಾಗಲ್ಲ, ಲಾಸ್ ನಮ್ಮ ಕೈಯಲ್ಲಿದೆ, ನಾವು ಕಟ್ ಮಾಡ್ಕೊಬೋದು. ಸೊ ಬೇರೆ ದಾರಿ ಇಲ್ವೇ ಇಲ್ಲ.
ಹ್ಞೂ
ಇದು ನಾನು ಅನ್ಕೊಂಡಿರೋ ಅಂತ ಮಾರ್ಕೆಟು, ಓಕೆನಾ?
ಕರೆಕ್ಟ್ ಸರ್.
ಸೊ ಮಾರ್ಕೆಟ್ನ ನೀವು ಮುಂಚೆ ನೋಡ್ತಿದ್ದೀವಿ ರೀತಿಗೂ ಈಗಿನ ನೋಡ್ತಿರೋ ರೀತಿಗೂ ಈಗ ನೋಡ್ತಾ ಇರೋ ಡಿಫ್ರೆನ್ಸ್ ಇದೆ.
Sir, complete change ಆಗಿದೆ ಸರ್, ಕಂಪ್ಲೀಟ್ ಚೇಂಜ್ ಆಗಿದೆ.
ಹಾಂ ಹಾಂ
ಮುಂಚೆ ನಮಗೆ ಅಂದರೆ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ ಯಾವಾಗ ಎಂಟ್ರಿ ಮಾಡಬೇಕು, ಪ್ಯಾಟ್ರನ್ ಏನು, ಅಲ್ಲಿ ಏನು ನಡೀತಾ ಇದೆ ಮಾರ್ಕೆಟಲ್ಲಿ ಅಂತಲೇ ಗೊತ್ತಾಗ್ತಿರ್ಲಿಲ್ಲ.
ಹಾಂ
ಈಗ ಆಲ್ಮೋಸ್ಟ್ ಎಲ್ಲ ಎಂಟ್ರಿ ಎಕ್ಸಿಟು ಮಾರ್ಕೆಟೆಲ್ಲ.
ಸೊ ಯಾವಾಗ ನಾನು ತಗೊಬೇಕು, ಯಾವಾಗ ನಾನು ಹೋಗ್ಬಾರ್ದು, ಯಾವಾಗ ಸೈಡ್ ವೇಸ್ ಇರುತ್ತೆ, ಯಾವಾಗ ನಾನು ಅವಾಯ್ಡ್ ಮಾಡಬೇಕು, ಯಾವತ್ತು ನಾನು ಅಗ್ರೆಸಿವ್ ಆಗಿ ಟ್ರೇಡ್ ಮಾಡಬೇಕು, ಇದೆಲ್ಲ ಗೊತ್ತಾಗ್ತಿದ್ಯಾ?
ಹಾಂ, ಹೌದು ಸರ್, ಹೌದು, ಹಾಂ, ಹೌದು, ಹಾಂ ಹಾಂ, ಗೊತ್ತಾಗ್ತಿದೆ ಸರ್ ಈಗ.
ಎಲ್ಲದನ್ನು ನನ್ನ ಜೊತೆ ಲೈವಲ್ಲೇ ಕೂತ್ಕೊಂಡು ಕಲಿತಾ ಇದ್ದಾರೆ, ಓಕೆನಾ? ಸೊ ಒಂದೊಂದು ಪಾಯಿಂಟನ್ನು ಪ್ರತಿಯೊಂದು ಮೂಮೆಂಟ್ಗೂ ರೀಸನ್ ಇರುತ್ತೆ ಮಾರ್ಕೆಟಲ್ಲಿ. ಸುಮ್ಮನೆ ಯಾವುದು ಮೂವ್ ಆಗಲ್ಲ, ಪ್ರತಿಯೊಂದು ಮೂಮೆಂಟ್ಗೂ ರೀಸನ್ ಇದೆ. ಆ ರೀಸನ್ ಏನು ಅಂತ ತಿಳ್ಕೊಳ್ಳಿ. ಆ ರೀಸನ್ನ ಹೇಳೋ ಕೆಪಾಸಿಟಿ ಇರೋನ ಹತ್ರ ಹೋಗ್ಬಿಟ್ಟು ಕಲಿ, ಓಕೆನಾ? ನನ್ನ ಹತ್ರ ಕಲೀರಿ ಅಂತ ನಾನು ರೆಕಮೆಂಡ್ ಈಗಲೂ ಮಾಡ್ತಾ ಇಲ್ಲ.
ಇಲ್ಲ ಸರ್, ಆರಾಮಾಗಿ ಜಾಯ್ನ್ ಆಗಿ ಆರಾಮಾಗಿ ಟ್ರೇಡ್ ಮಾಡ್ಬೋದು ಸರ್ ಅವರು.
ಹಾಂ
ಈಗ ಕಲೀದೆ ಎಷ್ಟೋ ಜನ ಲಾಸ್ ಮಾಡ್ಕೊತಾ ಇದ್ದಾರೆ, ಕ್ಯಾಪಿಟಲ್ಲು ಇದು ಮಾಡ್ಕೊತಿದ್ದಾರೆ.
ಅದೇ ನಾನು ಅನ್ಕೊಳ್ಳೋದು, ನಮ್ಮ ಜನ ಕಳಿಯಕ್ಕೆ ಯೋಚನೆ ಮಾಡ್ತಾ ಇಲ್ಲ, ಕಲಿಯಕ್ಕೆ ಯೋಚನೆ ಮಾಡ್ತಾ ಇಲ್ಲ.
ಹೌದು
ಒಂದ್ಸಲಿ ಕಲ್ತ್ಕೊಂಡ್ರೆ ಅದು ಒಂಥರ ಹೆಂಗೆ ಅಂತಂದ್ರೆ ಫ್ರಾಂಚೈಸಿ ಇದ್ದಂಗೆ. ಒಂದ್ಸಲಿ ತಗೊಂಬಿಟ್ರೆ ಅದನ್ನ ಯಾರು ಕಿತ್ಕೊಳಕ್ಕಾಗಲ್ಲ, ಆ ಥರ ಅದು, ಓಕೆನಾ? ಈ ನಾಲೆಡ್ಜ್ನ ತಗೊಳ್ಳಿ, ನಾಲೆಡ್ಜ್ನ ತಗೊಳ್ಳೋದು ಸರ್ ಮುಂದೆ ಬರುವಂಥವ್ರಿಗೆ ನಿಮ್ಮ ಒಂದು ಕಿವಿ ಮಾತು ಅಂತ.
ಸರ್, ದಯವಿಟ್ಟು ಬರ್ಬೇಕು ಸರ್ ಅವರು. ಈಗ ಯಾರು ಟ್ರೇಡ್ ಮಾಡ್ತಾ ಇದ್ದಾರೋ ಅವರು ಬಂದು ಇಲ್ಲಿ ಕಲ್ತು ಟ್ರೇಡ್ ಮಾಡಿದ್ಮೇಲೆ ಆಮೇಲೆ ಚೇಂಜ್ ಆಗ್ಬಿಡುತ್ತೆ ಅವ್ರಿಗೆ.
ಹಾಂ ಹ್ಞೂ ಹ್ಞೂ
ಅವ್ರಿಗೆ ಒಂದು ಇದು ಬರೋದೇನೋ ಹುಮ್ಮಸ್ ಬರೋದು ಅವ್ರಿಗೆ, ಟ್ರೇಡ್ ಮಾಡಬೇಕು ಅಂತೇಳಿ ಇದು ಬರುತ್ತೆ. ಲಾಸ್ ಮಾಡ್ಕೊಂಡು ಲಾಸ್ ಮಾಡ್ಕೊಂಡು ಅದು ಕ್ಯಾಪ್ ಕಲೀದೆ ಅವ್ರು ಎಷ್ಟು ಟ್ರೇಡ್ ಮಾಡ್ತಾ ಇದ್ರು ಲಾಸ್ ಆಗ್ತಾನೆ ಇರುತ್ತೆ. ಅವ್ರು ಕಲ್ತು ಆಮೇಲೆ ಟ್ರೇಡ್ ಮಾಡಲಿ, ಕ್ಲಾಸಿಗೆ ಜಾಯ್ನ್ ಆಗಿ ಯೂಸ್ ಆಗುತ್ತೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸೊ ಇಷ್ಟು ಹರೀಶ್ ಅವರ ಒಪಿನಿಯನ್ ಆಗಿತ್ತು. So thank you so much ಕರಿತಿದ್ದಂಗೆ ಬಂದಿದ್ದಕ್ಕೆ.
ಇಲ್ಲ ಸರ್, ಬರ್ತೀನಿ ಸರ್. <laughs> ನಿಮ್ಮಿಂದ ಎಷ್ಟು ಯೂಸ್ ಆಗಿದೆ, ನೀವು ಕರೆದಾಗ ಬರ್ದೇ ಇದ್ರೆ ಯಾಕೆ ಸರ್ ನಾವು?
ಹೌದು, ಇನ್ನೂ ತುಂಬ ಜನ ಬಂದಿಲ್ಲ.
ಹಾಂ
Thank you, thank you so much.
ಹಾಂ, okay sir.